ಹೆಗ್ಗಳಿಕೆಯನ್ನ ತನ್ನ ಹೆಗಲ ಮೇಲೆ ಹಾಕಿಕೊಂಡು ಓಡಾಡ್ತಾ ಇದ್ದವ ತನ್ನ ಭಾರವನ್ನ ಉಳಿದವರ ಹೆಗಲ ಮೇಲೆ ಇರಿಸಿ ಅವರು ಸರಿಯಾಗಿ ಹೊರತಾ ಇಲ್ಲ ಅನ್ನುವ ಕಾರಣಕ್ಕೋಸ್ಕರ ಸಿಟ್ಟುಗೊಂಡಿದ್ದ. ಆಗ ಉಳಿದವರು, ನಾವಲ್ಲ, ನಮ್ಮ ಜೊತೆಗಿರುವವನು ಒಬ್ಬ ಸರಿಯಾಗಿ ಹೋಗ್ತಾ ಇಲ್ಲ, ಅವನು ನಿಧಾನಕ್ಕೆ ಹೋಗ್ತಾ ಇದ್ದಾನೆ, ನಮ್ಮ ಹೆಜ್ಜೆ ಅವನ ಹೆಜ್ಜೆಯಿಂದ ತಪ್ತಾ ಇದೆ, ಆದ್ರಿಂದಾಗಿ ನೀವು ನಮ್ಮನ್ನ ತಪ್ಪಿತಸ್ಥರು ಅಂತ ಭಾವಿಸಬಾರ್ದು, ನಾವು ಏನ್ ಮಾಡಿಲ್ಲ ಅಂದಾಗ ಅವನು ನೋಡ್ತಾನೆ ಹೊರಗೆ, ತಲೆ ಹೊರಗಾಕಿ ಯಾರದು ಅಂತ. ಆಗ ಆ ಎದುರು ಭಾಗದಲ್ಲಿ ಹೆಗಲು ಕೊಟ್ಟಿದ್ದಂತಹ ಜಡ ಭರತನನ್ನ ನೋಡ್ತಾ ಹೇಳ್ತಾನೆ, ಕಿಂ ಶ್ರಾಂತೋಸಿ ಅಲ್ಪಮಧ್ವಾನಂ ತ್ವಯೋಢಾ ಶಿಬಿಕಾ ಮಮ ಕಿಮಾಯಾಸ ಸಹೋ ನತ್ವಂ ಪೀನಾ ಪೀವಾನಸಿ ನಿರೀಕ್ಷಸೆ. ನಾರಾಯಣ. ಅರೆ ಮೂರ್ಖ, ನೀನು ಅಂದ್ರೆ ಇದು ಹೋಗಿ ಈ ಶಿಬಿಕೆಯನ್ನು ಹೊತ್ತು ದೂರ ಹೋಗಿಲ್ಲ, ಸ್ವಲ್ಪನೇ ದೂರ ಹೋಗಿದ್ದು. ಇವನು ಹೇಳುದು, ಅರೆ ಮೂರ್ಖ, ನೀನೇನು ನನ್ನ ಶಿಬಿಕೆಯನ್ನ ಹೊತ್ತುಕೊಂಡು ತುಂಬಾ ಶ್ರಮ ವಹಿಸಿದ್ಯಲ್ವಾ? ಇಷ್ಟೇ ದೂರ ಹತ್ತಿದ್ದು, ಆದ್ರೆ ಪಾಪ ತುಂಬಾ ಶ್ರಾಂತನಾಗಿ ಬಿಟ್ಟಿದ್ದಿ, ತುಂಬಾ ಆಯಾಸ ಆಗಿಬಿಟ್ಟಿದೆ ನಿನಗೆ. ಅಲ್ಪ ಮಧ್ವಾನಂ ತ್ವಯಾ ಊಢ, ಸ್ವಲ್ಪವೇ ಸ್ವಲ್ಪ ದಾರಿಯನ್ನ ನೀನು ಕ್ರಮಿಸಿದ್ದು, ಆದ್ರೆ ಎಷ್ಟು ಶ್ರಾಂತ ಆಗಿಬಿಟ್ಟಿ ನೀನು. ಸ್ವಲ್ಪ ದೂರಕ್ಕೆ ಸಾಗಿದ ತಕ್ಷಣವೇ ನಿನಗೆ ಶಿಬಿಕೆಯನ್ನು ಹೊತ್ತ ಕಾರ್ಯ ತುಂಬಾ ಕಷ್ಟಕರ ಆಯ್ತಲ್ವಾ? ಕಿಂ ಆಯಾಸ ಸಹ ನತ್ವಂ, ಸ್ವಲ್ಪನು ನಿನಗೆ ಆಯಾಸವನ್ನ ಸಹಿಸ್ಕೊಳ್ಳಿಕ್ಕಾಗುದಿಲ್ವಾ? ನೋಡಿದ್ರೆ ಪೀವಾನಸಿ, ತುಂಬಾ ದಷ್ಟಪುಷ್ಟವಾದ ಶರೀರದವನಂತೆ ಕಾಣಿಸ್ತಾ ಇದ್ದಿ, ಇಷ್ಟು ದೂರಕ್ಕೆನೆ ಏನಾಗತ್ತೆ, ಬಹಳ ಭಾರವನ್ನ ಹೊತ್ತು ಬಹಳ ದೂರ ಸಾಗಿದ ಮೇಲೆ ಕಾಲಿನಲ್ಲಿ ಸ್ವಲ್ಪ ಬಲ ತಪ್ಪತ್ತೆ, ಸೊಂಟ ನೋವು ಬರುತ್ತೆ, ಹಗಲು ಒತ್ತಿದಾಗ ಆಗತ್ತೆ, ತಲೆ ಸುತ್ತು ಬರುತ್ತೆ, ಹೆಜ್ಜೆಗೆ ಬಲ ಸಿಗುದಿಲ್ಲ, ಎಲ್ಲಿ ಹೆಜ್ಜೆ ಇಡಬೇಕು ಗೊತ್ತಾಗುದಿಲ್ಲ, ದೇಹ ನಡಗ್ಲಿಕ್ಕೆ ಶುರುವಾಗುತ್ತೆ. ಅದು ಆಯಾಸದ ಒಂದು ಸ್ಥಿತಿ, ತುತ್ತ ತುದಿಯ ಸ್ಥಿತಿ. ಆ ಸ್ಥಿತಿಯನ್ನ ಅವನು ನೆನಪಿಸುವ ಹಾಗೆ, ಇಷ್ಟೇ ದೂರ ನಡೆದಿದ್ಯಪ್ಪ, ದಷ್ಟಪುಷ್ಟನ ಕಾಣಿಸ್ತಾ ಇದ್ದಿ, ಏನು ನಿಂಗೊಂದು ಆಯಾಸ ಸಹಿಸ್ಕೊಳ್ಲಿಕ್ಕೆ ಆಗಲ್ವಾ? ಈಗ ಶರೀರಕ್ಕೆ ಆಯಾಸ ಆಗುದಿಲ್ಲ ಅಂತಲ್ಲ, ಅದಕ್ಕೊಂದು ಸಹನ ಶಕ್ತಿ ಅಂದ್ರೆ ತಡೆದುಕೊಳ್ಳುವ ಶಕ್ತಿ ಒಂದು ಇರುತ್ತೆ ಮನುಷ್ಯನಿಗೆ. ಆದ್ರಿಂದ ಸ್ವಲ್ಪ ದೂರ ಅದು ಕಾರ್ಯ ನಡೆಯತ್ತೆ, ಸಹಿಸ್ಕೊಳ್ಳೇಬೇಕು ಅಂತ. ಅಂದ್ರೆ ಈಗ ಬೆನ್ನ ಮೇಲೆ ಒಂದು 50 kg ಮೂಟೆ ಹಾಕೊಂಡು ಹೋದ್ರೆ ಆ ಗೋಡೌನ್ ತನಕ ಹಾಕ್ಬೇಕು ಅನ್ನೋದು ಒಂದು ಆದೇಶ ಬಂದಾಗ ಯಜಮಾನನಿಂದ ಆಗುದಿಲ್ಲ ವಸ್ತುತಃ ಅಷ್ಟು ಭಾರ. ಆದ್ರೆ ಅಲ್ಲಿ ತನಕ ಹಾಕೇ ಬಿಡ್ತೇನೆ ಅಂತ ಸಹಿಸ್ಕೊಂಡು ಹೋಗಿ ಹಾಕುದೇನಿದೆ ಅದೇ ಕೆಲಸ. ಅಂದ್ರೆ ಅನಾಯಾಸವಾಗಿ ಹೋಗಿ ಮಾಡುವ ಕೆಲಸವನ್ನ ಕೆಲಸ ಅಂತ ಹೇಳುದಿಲ್ಲ. ಸ್ವಲ್ಪ ಕಷ್ಟಕರವಾದ ಕೆಲಸಕ್ಕೇನೆ ನೀವು ಸಹಿಸ್ಕೊಂಡು ಬದುಕಬೇಕು ಅನ್ನೋದಕ್ಕೇನೆ ಅವರು ಸಂಬಳ ಕೊಡುದು. ಸಹನೆಗೆ ಸಂಬಳ ಹೊರತು ಕೆಲಸಕ್ಕೆ ಸಂಬಳ ಅಲ್ಲ. ಅಷ್ಟು ಕೆಲಸ ಆಗಿ ಆ ರೀತಿ ಮಾಡಬೇಕಾದಂತಹ ವ್ಯವಸ್ಥೆಗೆ ನೀನು ಒಂಚೂರು ಕೂಡ ನಿನ್ನನ್ನ ನೀನು ಒಪ್ಪಿಸಿಕೊಳ್ತಾ ಇಲ್ಲ. ಆಗ ಆ ಋತ್ವಿಜ ಹೇಳ್ತಾನೆ, ನಾಹಂ ಪೀವಾನ್ನ ಚೈವೋಢ ಶಿಬಿಕಾ ಭವತೋ ಮಯ ನ ಶ್ರಾಂತೋಸ್ಮಿ ನ ಚಾಯಾಸೋ ಸೋಢವ್ಯೋಸ್ತಿ ಮಹೀಪತೆ. ನಾನು ದಪ್ಪ ಇದ್ದೇನಾ? ಇಲ್ಲಪ್ಪ. ನಾಹಂ ಪೀವಾನ್ ನ ಚೈವೋಢ, ನಾನು ನಿನ್ನ ಶಿಬಿಕೆಯನ್ನು ಹೊತ್ತಿಲ್ಲ. ಶಿಬಿಕಾ ಭವತಃ ಮಯ ನ ಓಢ, ಅವೋಢ ಅಂದ್ರೆ ನಾನು ಹೊತ್ತವನಲ್ಲ. ನಚೈವೋಢ ಶಿಬಿಕಾ ಭವತಃ ನಚೈವ ಓಢ, ನಾನು ನಿನ್ನನ್ನ ಹೊತ್ತಿಲ್ಲ. ನಚೈವ ಓಢ ಅಹಂ ಭವತಃ ಶಿಬಿಕಾ ಮಮ ಮಯ ನಚೈವ ಊಢ, ನಾನು ಹೊತ್ತಿಲ್ಲ. ನ ಶ್ರಾಂತೋಸ್ಮಿ, ಸುಸ್ತಾಗಿಲ್ಲಪ್ಪ ನಾನು. ನ ಚಾಯಾಸಃ, ದೇಹಕ್ಕೆ ದಣಿವಾಗಿಲ್ಲ. ಆದ್ರೂ ಸೋಢವ್ಯೋಸ್ತಿ, ಸಹಿಸ್ಕೊಳ್ಬೇಕಾದವನಾಗಿದ್ದಿ, ನಿನ್ನ ಭಾರವನ್ನು ಸಹಿಸ್ಕೊಳ್ಳೇಬೇಕು, ಸಹಿಸ್ಕೊಂಡಿದ್ದೇನೆ. ಸೋಢವ್ಯೋಸ್ತಿ ಮಹೀಪತೆ. ಆದ್ರೆ ಈ ಶ್ರಮವನ್ನು ಸಹಿಸ್ಕೊಳ್ಬೇಕಾದ ಅಗತ್ಯ ಇದೆ. ಯಾಕೆಂದ್ರೆ ಕರ್ಮ ಕ್ಷಯ ಆಗ್ಬೇಕು ಅಂತ ತಾನೇ ಅವನು ಒಪ್ಕೊಂಡು ಮುಂದೆ ನಡೀತಾ ಇದ್ದಿದ್ದು. ಹಿಂದೆ ಬಂದಿತ್ತಲ್ಲ, ಕ್ಷಯಕಾಮ ಉವಾಹತಾಂ, ಕ್ಷಯಕಾಮಿಯಾಗಿ ಆ ಸಿಂಧು ಸೌವೀರ ದೇಶದ ರಾಜನನ್ನು ಹೊತ್ಕೊಂಡು ಹೋಗ್ತಾ ಇದ್ದೇನೆ ಅನ್ನೋದನ್ನು ಹೇಳ್ತಾನೆ. ಸೋಡವ್ಯೋಸ್ತಿ, ನೀನು ಹೊರಲೇಬೇಕಾದವನಾಗಿದ್ದಿ. ಒಂದು ಕಾಲದಲ್ಲಿ ನಾನು ಬಹಳ ಜನರನ್ನ ಹೊರಿಸ್ಕೊಂಡು ಸಾಗಿದ್ದೇನೆ, ಅದರ ಪರಿಣಾಮ ಇವತ್ತು ಅನುಭವಿಸ್ತಾ ಇದ್ದೇನೆ ಅಂತ. ರಾಜೋವಾಚ, ರಾಜ ಹೇಳ್ತಾನೆ, ಪ್ರತ್ಯಕ್ಷಂ ದೃಶ್ಯಸೇ ಪೀವಾನ್ ಅದ್ಯಾಪಿ ಶಿಬಿಕಾ ತ್ವಯಿ ಶ್ರಮಶ್ಚ ಭಾರೋದ್ವಹನೆ ಭವತ್ಯೇವ ಹಿ ದೇಹಿನಾಂ. ಏನ್ ಮಾತಾಡ್ತಾ ಇದ್ದಿ ನೀನು? ಪ್ರತ್ಯಕ್ಷಂ ದೃಶ್ಯಸೇ ಪೀವಾನ್, ನನ್ ಕಣ್ ಸುಳ್ಳು ಹೇಳ್ತಾ ಇದೀಯಾ? ನಾನ್ ನಿನ್ನ ನೋಡ್ತಾ ಇದ್ದೇನೆ, ನೀನ್ ದಪ್ಪಕ್ಕೆ ಕಾಣಿಸ್ತಾ ಇದ್ದೀ, ಇದು ಕಣ್ಣು ಸುಳ್ಳು ಹೇಳುತ್ತಾ?
ಅದ್ಯಾಪಿ ತ್ವಯಿ ಶಿಬಿಕಾ, ಈಗ್ಲೂ ನಿನ್ನ ಹೆಗಲ ಮೇಲೆ ಇದೆ ನನ್ನ ಶಿಬಿಕೆ, ಅಂದ್ರೆ ಪಲ್ಲಕ್ಕಿ. ಈಗಲೂ ಪಲ್ಲಕ್ಕಿ ನಿನ್ನ ಹೆಗಲ ಮೇಲೇನೆ ಇದೆ. ಶ್ರಮಶ್ಚ ಭಾರೋದ್ವಹನೆ, ಯಾರೇ ಆದ್ರೂ ಕೂಡ ಇಂಥ ಶಿಬಿಕೆಯನ್ನು ಹೊತ್ತು ಒಬ್ಬ ವ್ಯಕ್ತಿ ಅದರಲ್ಲಿ ಕೂತಿದ್ದಾನೆ ಎಂದಾಗ ಶ್ರಮ ಆಗೇ ಆಗುತ್ತೆ. ಯಾಕೆಂದ್ರೆ ಎಲ್ಲಾ ದೇಹ ಉಳ್ಳವರಿಗೂ ಕೂಡ ದೇಹಿನಾಂ ಹಿ ಭಾರೋದ್ವಹನೆ ಶ್ರಮಶ್ಚ ಭವತ್ಯೇವ. ಯಾರಿಗೆ ಆದ್ರೂ ಕೂಡ ಸಾಕಾಯ್ತು, ಹೊರೆ ಆಯ್ತು ಅಂತ ಅನಿಸುವುದು ಇದ್ದೇ ಇದೆ. ಯಾರೇ ಜೀವಿಗಾದ್ರೂ ಕೂಡ ಶ್ರಮ ಇದ್ದೇ ಇದೆ. ಬ್ರಾಹ್ಮಣ ಉವಾಚ ಪ್ರತ್ಯಕ್ಷಂ ಭವತಾ ಭೂಪ ಯದ್ದೃಷ್ಟಂ ಮಮ ತದ್ವದ ಬಲವಾನ್ ಅಬಲಶ್ಚೇತಿ ವಾಚ್ಯಂ ಪಶ್ಚಾತ್ ವಿಶೇಷಣಂ. ನಿನಗೇನು ಪ್ರತ್ಯಕ್ಷವಾಗಿ ಕಾಣಿಸ್ತಾ ಇದೆ ಅದನ್ನ ಇನ್ನೊಮ್ಮೆ ಹೇಳ್ತೀಯಾ, ನಿಂಗೇನ್ ಕಾಣಿಸ್ತು ಅಂತ? ಬಲವಂತ ದುರ್ಬಲ ಅನ್ನುವ ಮಾತನ್ನು ಪಕ್ಕಕ್ಕಿಡು, ನಿಂಗೀಗೇನ್ ಕಾಣಿಸ್ತಿದೆ ಅದನ್ನು ಹೇಳು. ಪ್ರತ್ಯಕ್ಷಂ ಭವತ ಯದೃಷ್ಟಂ ತದ್ವದ, ನಿನಗೆ ಕಣ್ಣಿಗೆ ಏನ್ ಕಾಣಿಸ್ತು ಅದನ್ನ ನನಗೆ ಹೇಳು. ಬಲವಾನೋ ದುರ್ಬಲನೋ ಏನು ಹೇಳ್ಬೇಕು ಅನ್ನುವುದನ್ನ ಪಶ್ಚಾತ್ ಆ ವಿಶೇಷಣ ವಿಶೇಷಗಳ ಬಗ್ಗೆ ಬಲ ಇದೆಯೋ ಇಲ್ವೋ, ಬಲಿಷ್ಠ ಅಲ್ವೋ ಹೌದೋ ಅಲ್ವೋ ಅನ್ನೋದನ್ನ ಆಮೇಲೆ ನೋಡೋಣ. ತ್ವಯೋಢಾ ಶಿಬಿಕಾ ಚೇತಿ ತ್ವಯ್ಯದ್ಯಾಪಿ ಚ ಸಂಸ್ಥಿತಾ ಮಿಥ್ಯೈತದತ್ರ ತು ಭವಾನ್ ಶೃಣೋತು ವಚನಂ ಮಮ. ನೀನು ನನ್ನ ಶಿಬಿಕೆಯನ್ನು ಹೊತ್ತಿದ್ದಿ, ಈಗಲೂ ನಿನ್ನ ಹೆಗಲ ಮೇಲೇನೆ ನನ್ನ ಶಿಬಿಕೆ ಇದೆ ಅಂತ ತಾನೇ ನೀನು ಹೇಳ್ತಾ ಇರುದು. ಈ ನಿನ್ನ ಈ ರೀತಿಯಾದ ಮಾತು ಅತ್ಯಂತ ಸುಳ್ಳು. ಅವನಿಗೆ ಕಂಗಾಲಾಗುತ್ತೆ ರಾಜನಿಗೆ. ಏನ್ ಹೇಳ್ತಿದ್ದಾನೆ ಇವನು? ನನಗೆ ಭಾರ ಕಾಣಿಸ್ತಿದೆ ಅಂದ್ರೆ ನಾನ್ ಭಾರ ಇದ್ದೇನೆ ಅಂತ ಗೊತ್ತಿದೆ, ಶಿಬಿಕೆಯೂ ಭಾರ ಇದೆ. ಈಗ ಅವನ ಹೆಗಲ ಮೇಲೇನೆ ಆ ಶಿಬಿಕೆ ಇದ್ದದ್ದನ್ನ ಎಲ್ರೂ ನೋಡ್ತಿದ್ದಾರೆ, ನಾನೊಬ್ಬ ನೋಡ್ತಾ ಇಲ್ಲ. ಆದ್ರೂ ಇದೆಲ್ಲ ಮಿಥ್ಯೈತದತ್ರ ಭವಾನ್, ನೀನೇನ್ ನೋಡ್ತಿದ್ಯೋ ಅದ್ಯಾವುದು ಕೂಡ ಮೇಲ್ನೋಟಕ್ಕೆ ನಿಂಗೆ ಕಾಣಿಸ್ತಾ ಇರೋದು ಹೊರತು ಅದು ನಿಜವಾದ ಸತ್ಯ ಅಲ್ಲ. ಯಚ್ಛೃಣೋತು, ಅದನ್ನ ಕೇಳಿಸ್ಕೊ, ನಾನು ಏನ್ ಹೇಳ್ತಾ ಇದ್ದೇನೆ ಗಮನಿಸ್ಕೋ. ಎಷ್ಟು ಚಂದ ಹೇಳ್ತಾನೆ ಅಂದ್ರೆ, ಭೂಮೌ ಪಾದಯುಗಂ ತ್ವಾಸ್ತೆ ಜಂಘೇ ಪಾದದ್ವಯೇ ಸ್ಥಿತೇ ಊರ್ವೋರ್ ಜಂಘಾದ್ವಯಾವಸ್ಥೌ ತದಾಧಾರಂ ತಥೋದರಂ. ನೋಡಪ್ಪ, ನಾನು ಹೊತ್ತಿದ್ದೇನೆ ಅಂತ ನೀನು ಹೇಳ್ತಿದ್ಯಲ್ವಾ, ವಿಷಯವನ್ನು ಇನ್ನೊಮ್ಮೆ ಗಮನ ಇಟ್ಟು ಕೇಳು. ಪಾದಯುಗಂ ಭೂಮೌತು ಆಸ್ತೆ, ನನ್ನ ಪಾದಗಳೆರಡು ಭೂಮಿಯ ಮೇಲಿದೆ. ಆ ಪಾದದ್ವಯಗಳು ಜಂಘ ಮೀನಖಂಡದ ಮೇಲೆ ಇದೆ, ಮಂಡಿ ಅದನ್ನ ಹೊತ್ಕೊಂಡಿದೆ. ಅಂದ್ರೆ ಪಾದ ಮಂಡಿಯನ್ನ ಹೊತ್ಕೊಂಡಿದೆ. ಜಂಘೆ ಎರಡು ಮೀನಖಂಡ ಮಂಡಿಗಳನ್ನ ಎರಡು ಪಾದಗಳು ಹೊತ್ತಿದೆ. ಭೂಮಿ ಪಾದದ್ವಯಗಳನ್ನು ಹೊತ್ತಿದೆ, ಪಾದದ್ವಯಗಳು ಜಂಘವನ್ನು ಹೊತ್ತಿದೆ. ಆಮೇಲೆ ಊರ್ವೋಹ ಜಂಘಾದ್ವಯಾವಸ್ಥವು, ತೊಡೆಗಳನ್ನ ಮಂಡಿ ಹೊತ್ತುಕೊಂಡಿದೆ. ತಥಾಧಾರಂ ತಥೋದರಂ, ಆ ತೊಡೆಗಳು ಹೊಟ್ಟೆಯನ್ನು ಹೊತ್ತುಕೊಂಡಿದೆ. ವಕ್ಷಸ್ಥಲಂ ತಥಾ ಬಾಹು ಸ್ಕಂಧೌ ಚೋದರ ಸಂಸ್ಥಿತೌ, ವಕ್ಷಸ್ಥಲ ಮತ್ತು ಬಾಹು ಇವೆರಡನ್ನೂ ಕೂಡ ಎದೆ ತೋಳುಗಳನ್ನ ಹೊಟ್ಟೆ ಹೊತ್ತು ನಿಂತಿದೆ. ಸ್ಕಂಧಾಶ್ರಿತೇಯಂ ಶಿಬಿಕಾ, ಈ ಶಿಬಿಕೆಯನ್ನ ಹೆಗಲು ಹೊತ್ತಿದೆ. ಅಂದ್ರೆ ತೋಳನ್ನ ಹೊಟ್ಟೆ ಹೊತ್ತಿದೆ, ಆ ತೋಳು ನಿನ್ನ ಶಿಬಿಕೆಯನ್ನು ಹೊತ್ತಿದೆ. ಮಮ ಭಾರೋತ್ರ ಕಿಂಕೃತಃ, ಇಲ್ಲಿ ನಾನೆಲ್ಲಿದ್ದೇನೆ? ಪಾದ ಇದೆ, ಜಂಘ ಇದೆ, ಹೊಟ್ಟೆ ಇದೆ, ಎದೆ ಇದೆ, ಹೆಗಲಿದೆ, ಶಿಬಿಕೆ ಇದೆ. ಇಲ್ಲಿ ನಾನೆಲ್ಲಿದ್ದೇನೆ? ನಾನು ಎಲ್ಲಿ ಹೊತ್ತಿದ್ದೇನೆ ಹೇಳು. ಶಿಬಿಕಾಯಾಂ ಸ್ಥಿತಂ ಚೇದಂ ವಪುಸ್ತ್ವದುಪಲಕ್ಷಿತಂ ತತ್ರ ತ್ವಂ ಅಹಮಪ್ಯತ್ರ ಪ್ರೋಚ್ಯತೆ ಚೇದಮನ್ಯಥಾ. ಈ ಶರೀರವನ್ನು ನೋಡಿ ನಾನು ಅಂತ ನೀನೇನು ಹೇಳ್ತಾ ಇದ್ದಿ, ಅಥವಾ ನಾನ್ ನಿನ್ನನ್ನ ಶರೀರದಿಂದ ಕಂಡು ನೀನು ಸೊಂದು ಸೌವೀರ ದೇಶದ ರಾಜ ಅಂತ ಏನು ಹೇಳ್ತಾ ಇದ್ದೇನೆ, ಇದು ನಿಜವಾದ ಸಂಗತಿ ಅಲ್ಲ. ಸೌವೀರ ದೇಶದ ರಾಜನಾಗಿ, ಸಿಂಧು ಸೌವೀರ ದೇಶಕ್ಕೆ ಒಡೆಯನಾಗಿ ನಿನ್ನನ್ನ ನೀನೇನು ಗುರುತಿಸಿಕೊಳ್ತಾ ಇದ್ದಿ, ಇದರ ಬಗ್ಗೆ ನೀನು ಯೋಚನೆ ಮಾಡಬೇಕಾದ್ದಿದೆ. ಇದ್ರಲ್ಲಿ ನೀನ್ ಯಾರು? ಕೈಯ, ಕಾಲ, ತಲೆನ, ಹೊಟ್ಟೆನ, ಏನ್ ನೀನೇನು? ಯಾವ ಶಿಬಿಕೆಯ ಮೇಲೆ ಕೂತು ನೀನು ಹೇಳ್ತಾ ಇದ್ದಿ, ನೀನ್ ಶರೀರದ ಬಗ್ಗೆ ಮಾತಾಡ್ತಾ ಇದ್ದೆ. ವಸ್ತುತಃ ನಿಜವಾದ ನೀನು ಆ ಶರೀರ ಅಲ್ವೇ ಅಲ್ಲ, ಆ ಶರೀರಕ್ಕಿಂತ ಆಚೆಗಿರ್ಬೇಕಾದವನು ನೀನು. ಶಿಬಿಕಾಯಾಂ ಸ್ಥಿತಂ ಚೇದಂ ವಪುಸ್ತ್ವದುಪಲಕ್ಷಿತಂ, ನೀನು ಶರೀರವನ್ನು ಕುರಿತು ನಾನು ಸಿಂಧು ಸೌವೀರ ದೇಶದ ರಾಜ, ನಾನು ಸಿಂಧು ಸೌವೀರ ದೇಶದ ರಾಜ, ಆ ಕಿರೀಟ, ತುರಾಯಿ, ಕೈಲಿರೋ ಖಡ್ಗ, ಕುತ್ತಿಗೆ ಮೇಲೆ ಹಾಕಿಕೊಂಡಿರೋ ಹಾರ, ಎದೆ ಮೇಲೆ ಹಾಕೊಂಡಿರುವ ಕವಚ, ಮೈ ಕೈಗೆ ಹಾಕಿಕೊಂಡಿರುವ ಬಗೆ ಬಗೆಯ ಬಣ್ಣ ಬಣ್ಣದ ಬಟ್ಟೆಗಳು, ಇದನ್ನು ನೀನು ನಿನ್ನ ಶರೀರ ಅಂತ ನೀನು ಅಂತ ಭಾವಿಸಿ ಮಾತಾಡ್ತಾ ಇದ್ದೀ ವಪುವನ್ನೇ. ತತ್ರತು ಅಹಮಪ್ಯತ್ರ ಪ್ರೋಚ್ಯತೆ ಚೇದಮನ್ಯಥಾ.
ನನ್ನನ್ನು ಕೂಡ ನೀನು ದಪ್ಪ, ತೆಳ್ಳಗೆ, ಆಯಾಸ, ಹೊತ್ತಿದ್ದಿ, ಶಿಬಿಕೆ ಅಂತೆಲ್ಲ ನನ್ನನ್ನು ನೀನು ಯೋಚಿಸಿ ಮಾತಾಡ್ತಾ ಇದ್ದಿ. ಆದ್ರೆ ನಿಜವಾದ ಅರ್ಥದಲ್ಲಿ ಹೀಗೆ ನಾನು ಈ ಶರೀರ ಅಂತ ಭಾವಿಸುವುದು, ನೀನು ಆ ಶರೀರ ಅಂತ ಭಾವಿಸುವುದು ಎರಡೂ ದಡ್ಡತನದ ಪರಮಾವಧಿ. ಅಹಂಚತ್ವಂ ತಥಾನ್ಯೇಚ ಭೂತೈರುಹ್ಯಾಮ ಪಾರ್ಥಿವ. ನಮ್ಮನ್ನ ಈ ಪಂಚಭೂತಗಳು ಹೊತ್ತಿದೆಯಪ್ಪ. ಪಂಚಭೂತಗಳನ್ನು ನಾವು ಹೊತ್ತದ್ದಲ್ಲ, ನಾವು ಹೊರುವುದು ಹೇಗೆ ಸಾಧ್ಯ ಈ ಪಂಚಭೂತವನ್ನ? ನಾವಿರುವುದು ಇಷ್ಟು ಚಿಕ್ಕ ಅಣುವಿನ ಸ್ವರೂಪದಲ್ಲಿ ಇರುವಂಥವ್ರು. ನಮಗೆ ಈ ವಸ್ತುವಿನ ಮೇಲೆ ಯಾವುದೇ ರೀತಿಯಾದ ಹಿಡಿತ ಇಲ್ಲ. ಆ ಪಂಚಭೂತಗಳು ಬೆರೆತು ಒಂದು ಆಕೃತಿಯಿಂದ ಈ ಶರೀರಕ್ಕೆ ಬಂದು ನಿಂತಿರುವುದ್ರಿಂದ ನಾವಿಷ್ಟು ಚಟುವಟಿಕೆಗಳನ್ನು ಮಾಡ್ಕೊಳ್ಳಿಕ್ಕೆ ಆಗ್ತಾ ಇದೆ. ನೀವು ಈ ಅವತಾರ ಸಿನಿಮಾದಲ್ಲಿ ನೋಡಿದ್ರೆ ಅದರಲ್ಲಿ ಒಂದು ದೊಡ್ಡ ಯಂತ್ರದೊಳಗೆ ಒಬ್ಬ ಕೂತ್ಕೊಂಡು ಇಡೀ ಅದನ್ನ ಮ್ಯಾನೇಜ್ ಮಾಡ್ತಾ ಇರ್ತಾನೆ. ಅವನಿಗೆ ಅವನ್ ಮ್ಯಾನೇಜ್ ಮಾಡ್ತಾ ಇದ್ದಾನೆ ಅಂತ ಈಗ ಸದ್ಯಕ್ಕೆ ಇಟ್ಕೊಳ್ಳೋಣ ನಾವು. ಆದ್ರೆ ಅದರಲ್ಲಿ ಅವನ ಕೈಯನ್ನು ಅವನು ಹೀಗ್ ಮಾಡಿದಾಗ ಆ ಯಂತ್ರದ ಕೈ ಅಲ್ಲಾಡುತ್ತೆ. ಅವನ ಕೈ ಮುಂದಕ್ಕೆ ಹೀಗ್ ಸಾಗಿದ್ರೆ ಆ ಯಂತ್ರದ ಕೈ ಮುಂದಕ್ಕೆ ಸಾಗುತ್ತೆ. ಹಾಗೇನೆ ಒಳಗಿನಿಂದ ನಮ್ಮಲ್ಲಿ ಈ ಶರೀರದಲ್ಲಿ ನಿಂತು ಭಗವತ್ ತತ್ವ ಅನ್ನೋದು ಶಕ್ತಿ ಕೆಲಸ ಮಾಡಿದ್ರೆ ಮಾತ್ರ, ಅಥವಾ ದೇವತಾ ಶಕ್ತಿಗಳು ಕೆಲಸ ಮಾಡಿದ್ರೆ ಮಾತ್ರ ಆ ಯಂತ್ರದಲ್ಲಿ ಕೆಲಸ ಆಗುವುದು ಹೇಗೋ, ಆದ್ರೆ ಯಂತ್ರಕ್ಕಲ್ಲಿ ಶರೀರದ ಸ್ಥಾನವನ್ನು ಕಲ್ಪಿಸಿದ್ರೆ ಕರೆಕ್ಟ್ ಇದೆ. ಆದ್ರೆ ಜೀವನಿಗೂ ಹಾಗೇ ಒಂದು ಒಳಗಿನಿಂದ ಸ್ವರೂಪ ಇದೆ. ಅದು ಒಂದು ತುಂಬಾ ಚೆನ್ನಾಗಿರುವ, ನಂಗದರ ಚಿತ್ರದ ಹೆಸರು ಗೊತ್ತಿಲ್ಲ, ಯಾವುದೋ ಒಂದು ಚಿತ್ರದಲ್ಲಿ ಆ ಅಂತದ್ದೇ ಒಂದು ಯಂತ್ರದ ಮೂಲಕ ಎಲ್ಲ ಅವನು ನಿಯಂತ್ರಣ ಮಾಡ್ತಿರ್ತಾನೆ. ಆ ಯಂತ್ರ ಪುಡಿ ಆಗುತ್ತೆ, ಅದರ ಒಳಗೊಂದು ಸಣ್ಣ ಯಂತ್ರ ಇರುತ್ತೆ, ಅದು ಪುಡಿಯಾಗಿ ಹೋಗುತ್ತೆ. ಆಗ ಅಯ್ಯೋ ನನ್ನ ಯಂತ್ರ ಪುಡಿ ಆಯ್ತು ಅಂತ ಅಂದ್ಕೊಂಡು ಅವನು ನೋಡ್ತಾ ಇದ್ರೆ ಅದರೊಳಗೊಂದು ಸಣ್ಣ ಚಿಪ್ ಇರುತ್ತೆ, ಇಷ್ಟೇ ಪುಟ್ಟ ರೋಬೋ ಇರುತ್ತೆ ಅದ್ರೊಳಗೊಂದು, ಅದು ಹೊರಗ್ ಬರುತ್ತೆ. ಹೊರಗ್ ಬಂದಾಗ ಅದು ಹೇಳುತ್ತೆ, ಅಯ್ಯೋ ಇದೆಲ್ಲ ನಾನಲ್ವೇ ಅಲ್ಲ, ನಾನು ಇದು ನಿಜವಾದ ನಾನು ಇಷ್ಟೇ ಇರುದು, ಆದ್ರೆ ನನ್ಗೆ ಇಷ್ಟೆಲ್ಲ ಕೆಲಸ ಮಾಡ್ಲಿಕ್ಕೆ ಆಗುವ ಹಾಗೆ ಆ ನನ್ನ ಒಡೆಯ ನನಗೆ ಯಜಮಾನ ಅಂದ್ರೆ ಅವನ್ ಯಾರೋ ವಿಜ್ಞಾನಿ ಮಾಡಿಟ್ಟಿದ್ದ, ಹಾಗಾಗಿ ನಾನು ಬಚಾವಾದೆ ಅಂತ ಹೇಳ್ಕೊಂಡು ಹೊರಗ್ ಬರ್ತಾನ ಅವನು. ಅಂದ್ರೆ ಆ ರೀತಿ ಜೀವ ಅಂತನ್ನೋದು ಒಂದು ಸೂಕ್ಷ್ಮ ಪುಟ್ಟದಾದ ಗಾತ್ರದ್ದು, ಅದಕ್ಕೆ ಈ ಪಂಚಭೂತಗಳನ್ನ ನಿರ್ವಹಿಸುವ ಶಕ್ತಿ ಇಲ್ಲ. ಪಂಚಭೂತಗಳು ಇವನಿಗೆ ಮೆತ್ತಿಕೊಂಡದ್ರಿಂದ ಇವನ ಪರವಾಗಿ ಅವುಗಳು ಕಾರ್ಯ ಮಾಡ್ತಾ ಇರುವುದ್ರಿಂದ ಆ ದೇವತೆಗಳು ಇವನಿಗೆ ಆ ಕೆಲಸ ಚೆನ್ನಾಗಿ ನಡೀತಾ ಇದೆ. ಅದು ಅವನ ಸ್ವತಂತ್ರವಾದ ಶಕ್ತಿಯಿಂದ ಮಾಡ್ತಾ ಇರುವುದಲ್ಲ. ನಾನು, ನೀನು, ಇವರೆಲ್ಲರೂ ಕೂಡ ಭೂತೈಹಿ ಉಹ್ಯಾಮ, ನಮ್ಮನ್ನು ಭೂತಗಳು ಹೊತ್ತು ನಿಂತಿವೆ, ಭೂತಗಳಿಂದಾಗಿ ನಾವು ಈ ಶರೀರವನ್ನು ಹೊತ್ತು ನಿಂತಿದ್ದೇವೆ. ಗುಣಪ್ರವಾಹ ಪತಿತೋ ಭೂತವರ್ಗೋಪಿ ಯಾತ್ಯಯಂ, ಗುಣಗಳ ಪ್ರವಾಹದಿಂದ ನಮ್ಮ ಕರ್ಮಕ್ಕೆ ಅನುಗುಣವಾಗಿ ಅನೇಕ ಸಾತ್ವಿಕತೆ, ರಾಜಸಿಕತೆ, ತಾಮಸಿಕತೆಯ ಪ್ರವೃತ್ತಿಗಳು ನಿರಂತರ ಈ ಶರೀರದ ಪ್ರಭಾವದಿಂದ ನಡೀತಾ ಇರುತ್ತೆ. ಭೂತವರ್ಗೋಪಿ ಯಾತ್ಯಯಂ, ಮಣ್ಣು, ನೀರು, ಗಾಳಿ, ಬೆಂಕಿ, ಆಕಾಶ ಅನ್ನುವ ಭೂತವರ್ಗಗಳು ಕೂಡ ನಾವು ತಿನ್ನುವ ಆಹಾರ, ನಾವು ನೋಡುವ ಪದಾರ್ಥದ ವಸ್ತುವಿನಲ್ಲಿರುವ ಆಸಕ್ತಿ, ಇದರ ಮೂಲಕ ವ್ಯತ್ಯಾಸಗಳು ಆಗ್ತಾ ಇರುತ್ತೆ ಮನಸ್ಸಿನಲ್ಲಿ, ದೇಹದಲ್ಲಿ, ಇಂದ್ರಿಯಗಳಲ್ಲಿ. ಆದ್ರಿಂದಾಗಿ ಕರ್ಮವಶ್ಯ ಗುಣಾಶ್ಚೈತೆ. ಮತ್ತೆ ಆ ಗುಣಗಳು ಯಾಕೆ ಆ ಪ್ರವಾಹ ಹೀಗ್ ಬರುತ್ತೆ? ಕರ್ಮವಶ್ಯ, ನಮ್ಮ ಕರ್ಮಕ್ಕನುಗುಣವಾಗಿ ನಮಗೆ ಸಿಟ್ಟು ಬರುತ್ತೆ, ನಮಗೆ ಬೇಸರ ಆಗುತ್ತೆ, ನಮಗೆ ನಾವೇ ಅನ್ಯಾಯ ಮಾಡ್ಕೊಳ್ಳುವಂತಹ ಪರಿಸ್ಥಿತಿ ಬರುತ್ತೆ, ಎಲ್ಲರ ಮೇಲೂ ಸಿಟ್ಟಾಗ್ತೇವೆ, ಎಲ್ಲರನ್ನೂ ತುಂಬಾ ಆತ್ಮೀಯವಾಗಿ ಕಾಣ್ತೇವೆ, ಆಗ ಕೆಲವೊಮ್ಮೆ ಮೋಸ ಆಗುತ್ತೆ. ಅಂತ ಸಂದರ್ಭದಲ್ಲಿ ಅವರನ್ನು ನಾವು ದ್ವೇಷಕ್ಕೆ ಈಡ್ ಮಾಡ್ತೇವೆ. ಇಲ್ಲಿ ಯಾವುದೂ ಕೂಡ ನಾವು ಅಂದುಕೊಂಡಂತೆ ಅದು ನಡೀತಾ ಇರೋದಲ್ಲ, ಅಥವಾ ಯಾರೋ ಎದುರುಗಡೆಯವನು ಮಾಡ್ತಾ ಇದ್ರೆ ಅವನು ಅನ್ಕೊಂಡಾಗೆ ನಡೆಯುವುದಿಲ್ಲ. ಕರ್ಮವಶ್ಯಾಹ ಗುಣಾಶ್ಚೈತೆ, ಈ ಎಲ್ಲ ಗುಣಗಳು ಕೂಡ ಎದುರಾಳಿಯಲ್ಲಿ ಅಥವಾ ಆತ್ಮದಲ್ಲಿ ಸತ್ವಾದ್ಯಾಹ ಎಲ್ಲಾ ಗುಣಗಳು ಕೂಡ ಎಲೈ ಪೃಥ್ವೀಪತೆ ರಾಜನೇ, ಇಲ್ಲಿ ನಮ್ಮ ಪಾತ್ರ ಏನೂ ಇಲ್ಲ. ಅವಿದ್ಯಾ ಸಂಚಿತಂ ಕರ್ಮ ತಚ್ಚಾಶೇಷೇಷು ಜಂತುಷು, ಎಲ್ಲಾ ಅಶೇಷ ಜಂತುಗಳಲ್ಲಿ ಒಂದು ಅಮೀಬಾದಿಂದ ಹಿಡಿದು ಚತುರ್ಮುಖನ ತನಕದ ಎಲ್ಲ ಶರೀರಗಳಲ್ಲೂ ಕೂಡ ಅವರವರ ಕರ್ಮಕ್ಕೆ ಅನುಸಾರವಾಗಿ ಅವಿದ್ಯಾ ಸಂಚಿತಂ ಕರ್ಮ, ವಿದ್ಯಾ ಸಂಚಿತಂ ಕರ್ಮ ಕಾಡುವುದಿಲ್ಲ. ವಿದ್ಯೆಯಿಂದ ಪಡೆದು ಭಗವಂತನ ಮೆಚ್ಚುಗೆಗೆ ಕಾರಣವಾದಂತಹ ಕರ್ಮಗಳು ಯಾವತ್ತೂ ಕೂಡ ನಮ್ಮನ್ನು ಕಾಡುವುದಿಲ್ಲ, ಅದು ನಮ್ಮನ್ನು ರಕ್ಷಿಸುತ್ತೆ. ಆದ್ರೆ ಅವಿದ್ಯಾ ಸಂಚಿತಂ ಕರ್ಮ, ಎಷ್ಟು ಚೆನ್ನಾಗಿ ಆ ಶಬ್ದ ಬಳಸಿದ್ದಾರೆ ನೋಡಿ. ಅವಿದ್ಯಾ ಸಂಚಿತಂ ಕರ್ಮ, ನಾನು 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 ಅನ್ಕೊಂಡು ಏನ್ ಮಾಡಿರ್ತೀವಿ, ಅಥವಾ ಭಗವಂತನ ಪ್ರಜ್ಞೆಯನ್ನು ಮರೆತು ನಾವೇನ್ ಮಾಡಿರ್ತೀವಿ, ಆ ಕರ್ಮಗಳು ಮಾತ್ರ ನಮಗೆ ಅಶೇಷ. ಅದ್ರಲ್ಲಿ ಒಂದ್ ಅಂಶವೂ ಬಿಟ್ಟು ಕದಲಲ್ಲ, ಯಾವ ಅಂಶವೂ ಕೂಡ ಅದರಲ್ಲಿ ಮಿಸ್ ಆಗಲ್ಲ. ಮಾಡಿದ ಪ್ರತಿಯೊಂದು ಕರ್ಮವನ್ನು ಅನುಭವಿಸ್ಬೇಕಾಗತ್ತೆ. ಈ ಉಳಿದದ್ದು ಸಾತ್ವಿಕವಾದ ಜ್ಞಾನ ಪೂರ್ವಕವಾಗಿ ಮಾಡಿದ ಕರ್ಮ, ಅದು ಇಲ್ಲಿ ನಷ್ಟ ಆಗುದಿಲ್ಲ, ಇಲ್ಲಿಗೆ ಅದನ್ನ ಬಳಸ್ಕೊಳ್ಳುದಿಲ್ಲ. ಅದು ಸುಖಕ್ಕೆ ಕಾರಣವಾದದ್ದಾದ್ರಿಂದ ಬೇರೆ ಅಕೌಂಟ್ ಅಲ್ಲಿ ಎಕ್ಸ್ಟ್ರಾ ಬೋನಸ್ ಸಹಿತ ಅದು ನಮ್ಮ ಮುಂದಿನ ಕರ್ಮಾತೀತವಾದ ಶರೀರಕ್ಕೆ ಪೋಷಕವಾದಂತಹ ಬಲವನ್ನು ತುಂಬುತ್ತೆ. ಅಂದ್ರೆ ಕರ್ಮಾತೀತವಾಗಿ ಬಂದ ಮೇಲೆ ಅದು ಸಾತ್ವಿಕವೋ ರಾಜಸವೋ ತಾಮಸವೋ ಯಾವುದೆಲ್ಲ ಅನಿಷ್ಟ ಪುಣ್ಯಗಳಿಗೆ ಕಾರಣವಾದದ್ದಿದೆ ಮತ್ತು ಪಾಪಗಳಿಗೆ ಕಾರಣವಾದಿದೆ, ಅದನ್ನು ಮುಗಿಸಿದ ಮೇಲೆ ಇಷ್ಟ ಪುಣ್ಯವಾಗಿ ಅವನನ್ನ ಆಶ್ರಯಿಸಿಕೊಳ್ಳುತ್ತೆ ಅನ್ನೋದನ್ನ ಈ ಪದ್ಯದಲ್ಲಿ ನಿರೂಪಣೆ ಮಾಡಿದ್ರು. ಮುಂದೆ ಹಾಗಾದ್ರೆ ಕರ್ಮ ಮಾಡುವುದು ಯಾರು? ಕರ್ಮದ ನಿಜವಾದ ತಾಕತ್ ಏನು? ಅದು ಯಾರಿಗೆ ಸಂಬಂಧಪಟ್ಟದ್ದು? ನೀವು ಹೇಳಿದ್ರಿ ಕರ್ಮ ವಶ್ಯಾಹ ಗುಣಾಹ ಅಂತ. ಕರ್ಮ ಯಾರ ವಶ? ಈ ಸತ್ವಾದಿ ಗುಣಗಳು ಹೇಗೆ ಅಷ್ಟು ವ್ಯಾಪ್ತವಾಗಿ ಜಗತ್ತನ್ನು ಆವರಿಸಿಕೊಂಡಿದೆ? ಅವಿದ್ಯಾ ಸಂಚಿತವಾದ ಕರ್ಮ ಆದ್ರೂ ಕೂಡ ಜೀವನಿಗೆ ಹೇಗೆ ಮಾಡುವುದು ಸಾಧ್ಯ ಆಯಿತು ಅನ್ನುವ ಈ ಎಲ್ಲ ಪ್ರಶ್ನೆಗಳನ್ನ ಮತ್ತೆ ಆ ಜಡಭರತ ಮುಂದಿನ ಸಾಲಿನಲ್ಲಿ ಉತ್ತರಿಸ್ತಾನೆ. ನಾಳೆ ಮತ್ತೆ ಚಿಂತಿಸೋಣ. ಶ್ರೀಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಂ ಅಸ್ತು. 71ರಿಂದ ಆಗ್ಬೇಕು.